ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ತಮ್ಮೆಲ್ಲರಿಗೂ ಸಹ ಜ್ಯೋತಿರ್ಗಮಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ನೋಡಿ, ನಾನು ಈ ದಿನ ವಿಶೇಷವಾದಂತಹ ಮಾಹಿತಿಯನ್ನು ಕೊಡ್ತೇನೆ. ನನಗೆ ತುಂಬ ದೂರ ದೂರದ ಜನಗಳು ಫೋನ್ ಮಾಡಿ ಹೇಳ್ತಿರ್ತಾರೆ, ನಮ್ಮದು ವಿಚಾರ, ನಮ್ಮ ರಾಶಿಯವರ ವಿಚಾರಗಳನ್ನು ಸ್ವಲ್ಪ ಹೇಳಿ ಗುರುಗಳೇ, ಹೇಗಿದೆ, ಏನಾಗತ್ತೆ? ನಾನು ಒಂದು ವಿಚಾರಗಳನ್ನು ಹೇಳ್ತೇನೆ. ಏನಂತಂದರೆ, ಗುರುಗಳೇ ನಮ್ಗೆ ಯಾಕೋ ಅದೃಷ್ಟ ಕೈ ಹಿಡಿಲಿಲ್ಲ, ಗುರುಗಳೇ ನಮ್ಗೆ ಯಾಕೋ ಅದೃಷ್ಟನೇ ಚೆನ್ನಾಗಿಲ್ಲ, ನಾವೇನು ಮಾಡೋಕ್ಕೋದ್ರೂ ಹಿಂಗಾಗ್ಬಿಡುತ್ತೆ, ನಾವೇನು ಮಾಡೋಕ್ಕೋದ್ರೂ ಲತ್ತೆ ಆಗುತ್ತೆ, ನಾವೇನು ಮಾಡೋಕ್ಕೋದ್ರೂ ರಿವರ್ಸ್ ಆಗುತ್ತೆ. ಕೆಲವು ಈ ವಿಚಾರಗಳನ್ನು ನೀವು ಆಗಾಗಲೇ ಹೇಳ್ತಾ ಇರ್ತೀರಿ. ನಾನು ಹೇಳುವಂಥದ್ದು ನಿಮ್ಮ ಪ್ರಯತ್ನಗಳಲ್ಲಿ ತುಂಬ ಸಫಲತೆಯನ್ನು ಕಾಣುವಂಥ ಕೆಲವು ರಾಶಿಗಳಿರ್ತಾರೆ. ತಕ್ಷಣವೇ ಅದೃಷ್ಟ ಒಲಿಯುವಂತಹ ರಾಶಿಗಳು ಕೆಲವಿರ್ತವೆ. ನಾವು ಏನನ್ನು ಪ್ರಯತ್ನ ಪಟ್ಟರೂ ಸಹ ಅದರಲ್ಲಿ ಫೇಲ್ಯೂರ್ ಆಗದ ರೀತಿಯಲ್ಲಿ ನಮ್ಮ ಬೆಳವಣಿಗೆ ತುಂಬ ಹೆಚ್ಚಾಗುವಂತಹ ರಾಶಿಗಳಿರ್ತವೆ. ಉದಾಹರಣೆ ನಾನು ಹೇಳುವಂಥದ್ದು ಒಂದು ಉದಾಹರಣೆಗೆ ತೆಗೆದುಕೊಳ್ಬೇಕು ಅಂತಂದರೆ, ಈ mituna ರಾಶಿಯವರನ್ನ ನೋಡಿ ಬೇಕಾದ್ರೆ. ಈ mituna ರಾಶಿಯವರು ನಿಮ್ಗೆ ಯಾರೇ ಸಿಕ್ಕಿದ್ರು ಕೇಳಿ, ಅವರು ಅವರು ಆಲ್ಮೋಸ್ಟ್ ಅವ್ರ ವ್ಯವಹಾರಗಳಲ್ಲಿ ತುಂಬ ಸಕ್ಸಸ್ ಆಗ್ತಾರೆ, ತುಂಬ ಸಕ್ಸಸ್ಸು. ಯಾಕೆ ಅಂತ ಅಂದರೆ ಅವ್ರ ಆಲೋಚನೆಗಳು ಬೇರೆಯವರಿಗಿಂತಲೂ ವಿಭಿನ್ನವಾಗಿರುತ್ತೆ. ಯಾವುದನ್ನು ಸಹ ಹೊರಗಡೆ ಹೇಳ್ಕೊಳ್ಳೋದಿಲ್ಲ ಜಾಸ್ತಿ ಅವರು. ಅವರು ಮೈಂಡಲ್ಲೇ ತುಂಬ ಆಲೋಚನೆಗಳನ್ನು ಮಾಡ್ತಿರ್ತಾರೆ, ಮನಸ್ಸಿನಲ್ಲಿ ಭಾಳ ಯೋಚನೆಗಳನ್ನು ಮಾಡ್ತಿರ್ತಾರೆ. ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಒಂದು ಒಳ್ಳೆಯ ಸಮಯ, ಒಂದು ವೇದಿಕೆಯನ್ನು ಮುಂಚೆನೇ ಸಿದ್ಧ ಮಾಡಿಕೊಳ್ತಾರೆ. ಅನಂತರದಲ್ಲಿ ಆ ಕಾರ್ಯಗತಕ್ಕೆ ತರುವಂತಹ ಕೆಲಸ ಇದೆಯಲ್ಲ, ಅದು ನಿಮಗೆ ಹಿಂತಿರುಗಿ ನೋಡೋದಕ್ಕೆ ಬಿಡೋದಿಲ್ಲ. ಅದನ್ನು ತುಂಬ ಸಕ್ಸಸ್ ಮಾಡ್ಕೊಂಡು ಹೋಗುತ್ತೆ. ಯಾಕೆ ಅಂತ ಅಂದರೆ, ನಾನು ಹೇಳುವಂಥದ್ದು ಒಂದು ವ್ಯಕ್ತಿಯ ರಾಶಿಯ ಬಲದಲ್ಲಿರುವಂತಹ ಒಂದು ಗ್ರಹದ ಅಧಿಪತಿ ಅದು mituna ರಾಶಿಯಲ್ಲಿರುತ್ತೆ.
ಅದನ್ನು ಬಿಟ್ಟರೆ ನಿಮಗೆ ನೀವು ನೋಡ್ಬೋದು, ಮಿಥುನ ರಾಶಿಯವರಿಗಿರುತ್ತೆ. ಅನಂತರದಲ್ಲಿ ಧನುಸ್ ರಾಶಿಯವರು ಮತ್ತು ಈ ಕುಂಭ ರಾಶಿಯವರು, ಇವರು ಒಂಥರ ಹಠಮಾರಿ ಸ್ವಭಾವದಲ್ಲಿ ಇರ್ತಾರೆ. ಅಂದರೆ ಅದೇನಕ್ಕಾಗಲ್ಲ ನೋಡೇ ಬಿಡೋಣ, ಯಾಕೆ ಸಕ್ಸಸ್ ಆಗೋದಿಲ್ಲ ಅನ್ನುವಂಥ ಒಂದು ಹಠಮಾರಿತನಕ್ಕೆ ಬೀಳ್ತಾರೆ. ಅಂಥ ರಾಶಿಯವರಿಗೆ ಭಗವಂತನ ಪ್ರೇರಣೆ ಜಾಸ್ತಿ. ಅದೃಷ್ಟ ಲಕ್ಷ್ಮಿ ಕೈ ಹಿಡಿತಾಳೆ ಅಂತ ನಾವು ಹೇಳ್ತಿರ್ತೀವಲ್ಲ, ಅದು ಈ ರಾಶಿಯವರಿಗೆ ಬೇಗ ಆಗುತ್ತೆ. ಏನಕ್ಕಾಗಿ ಅಂತ ಅಂದರೆ, ಹಾಗಾದರೆ ಈ ರಾಶಿಯವರು ಎಲ್ಲರೂ ಹಾಗೆ ಆಗ್ತಾರ ಗುರುಗಳೇ, ಎಲ್ಲರಿಗೂ ಸಕ್ಸಸ್ ಆಗ್ಬಿಡುತ್ತಾ ಗುರುಗಳೇ? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಆಗತ್ತೆ. ಎಲ್ಲಿ ಫೇಲ್ಯೂರ್ ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ ನಿಮಗೆ. ಉದಾಹರಣೆ, ಫೇಲ್ಯೂರ್ ಎಲ್ಲ ಆಗುತ್ತೆ ಅನ್ನೋದು ಕೇಳ್ತೀನಿ ನಾನು. ಉದಾಹರಣೆ, ಈಗ ಮಿಥುನ ರಾಶಿ ಅಧಿಪತಿಯಾಗಿರುವಂತಹ ಬುಧಗ್ರಹ ಆ ರಾಶಿ ಅಧಿಪತಿಯ ಜೊತೆಯಲ್ಲಿ ಅಥವಾ ಆ ಜನ್ಮ ರಾಶಿನಲ್ಲಿ ಏನಾದರೂ ಕುಜಗ್ರಹ ಬಂದು ಸೇರಿಕೊಂಡ್ರೆ, ಈ ರಾಶಿಗೆ ಶತ್ರುಗ್ರಹ ಇರುವಂಥ ಕುಜಗ್ರಹ ಅಲ್ಲಿ ಬಂದಾಗ ನಿಮ್ಮ ಪ್ಲಾನ್ ಏನಿರುತ್ತೆ ಅಲ್ಲಿ ಸ್ವಲ್ಪ ಫೇಲ್ಯೂರ್ ಆಗುತ್ತೆ. ಆವಾಗ ಏನಾಗ್ತದೆ ಅಂತಂದರೆ ನಾನು ಹೇಳಿಬಿಡ್ತೇನೆ, ನೀವು ಮೈಂಡ್ಸೆಟ್ ಬದಲಾವಣೆಗಳನ್ನು ಮಾಡ್ಕೊಳ್ತೀರಿ, ಸ್ವಲ್ಪ ದುಶ್ಚಟಗಳಿಗೆ ದಾಸರಾಗ್ತೀರಿ, ದುಡುಕು ಸ್ವಭಾವದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ತೀರಿ, ಭೂಮಿಯಲ್ಲಿ ಕಲಹಗಳನ್ನು ಮಾಡ್ಕೊಳ್ತೀರಿ, ಭೂಮಿ ವಿಚಾರದಲ್ಲಿ ಮೋಸಗಳು ಹೋಗ್ತೀರಿ. ಇಷ್ಟೆಲ್ಲವೂ ಸಹ ಆಗಿ ಕೊನೆಗೆ ಆಗುವಂಥ ವ್ಯವಹಾರಗಳನ್ನು, ಬೆಳೆಯುವಂಥ ಬೆಳವಣಿಗೆಯನ್ನು ತಾವಾಗಿ ತಾವಾಗಿ ಹಾಳು ಮಾಡಿಕೊಳ್ಳುವಂತಹ ವಾತಾವರಣ ಅಲ್ಲಿ ಸೃಷ್ಟಿಯಾಗುತ್ತೆ. ಅದು ಯಾವ ರಾಶಿಯಿಂದ ಆಗುತ್ತೆ ಅಂತ ಅಂದರೆ ಆ ರಾಶಿಗೆ ಬರುವಂಥ ಕುಜಗ್ರಹನಿಂದ ಆಗುತ್ತೆ. ಈ ರಾಶಿಗೆ ಸಕ್ಸಸ್ ಆಗುವಂಥದ್ದು ಏನಕ್ಕಾಗುತ್ತೆ ಅಂದರೆ, ಇದೇ ರಾಶಿಯ ಜೊತೆಲಿ ಶುಕ್ರಗ್ರಹ ಸೇರ್ಕೊಳ್ತಾನೆ, ಇದೇ ರಾಶಿಯಲ್ಲಿ ಶನಿಗ್ರಹ ಸೇರ್ಕೊಳ್ತಾರೆ, ಇದೇ ರಾಶಿಯಲ್ಲಿ ಬೇರೆ ಬೇರೆ ಗುರುಗ್ರಹ ಸೇರ್ಕೊಳ್ತಾರೆ. ಇವೆಲ್ಲವೂ ಸೇರಿಕೊಂಡಾಗ ಉನ್ನತದಾದಂಥ ಉನ್ನತವಾದಂಥ ಮಟ್ಟಕ್ಕೆ ಬೆಳ್ಕೊಂಡು ಹೋಗುವಂತಹ ವಾತಾವರಣ ಇದೇ ಮಿಥುನ ರಾಶಿಯವರಿಗಿರುತ್ತೆ. ಧನುಸ್ ರಾಶಿಯವರಿಗೂ ಹಾಗೆ ಇರುತ್ತೆ. ಧನುಷ್ ರಾಶಿ ಅಧಿಪತಿ ಅಂತಾದಂಥವನು ಗುರುಗ್ರಹ ತಾನೆ. ಗುರುವಿನ ಜೊತೆಯಲ್ಲಿ ಉತ್ತಮವಾದಂಥ ಉತ್ತುಂಗಕ್ಕೆ ಹೋಗ್ತಿರ್ತೀರಿ, ಒಳ್ಳೆ ಪ್ಲಾನ್ಗಳಾಗಿರ್ತದೆ, ಎಲ್ಲ ಸಕ್ಸಸ್ ಆಗ್ತಿರ್ತದೆ. ಇನ್ನೇನು ಸೈಟ್ ರಿಜಿಸ್ಟ್ರೇಷನ್ ಅಂತ ಹೋಗ್ತಿರ್ತೀರಿ, ಟಕ್ಕಂತ ನಿಂತು ಹೋಗುತ್ತೆ. ಇನ್ನೇನು ಮನೆ ಕಟ್ಟಬೇಕು ಅಂತಿರ್ತೀರಿ, ಲೋನ್ ಬರೋದಿಲ್ಲ. ಇನ್ನೇನು ವ್ಯವಹಾರ ಮಾಡಬೇಕು ಅಂತಿರ್ತೀರಿ, ಅಲ್ಲೇನೋ ಒಂದು ಪ್ರಾಬ್ಲಮ್ ಆಗುತ್ತೆ. ಏನಕ್ಕಾಗುತ್ತೆ ಅಂದರೆ ಅದೇ ರಾಶಿಯ ಜೊತೆಯಲ್ಲಿ ಶುಕ್ರಗ್ರಹ ಬರ್ತಾನೆ. ಶುಕ್ರಗ್ರಹ ಬಂದಾಗ ಗುರುವಿನ ಜೊತೆಯಲ್ಲಿ ಶುಕ್ರಗ್ರಹ ಸೇರಿಕೊಂಡಾಗ, ಶತ್ರುಗ್ರಹದ ಜೊತೆಯಲ್ಲಿ ಮಿಲನವಾದಾಗ ಆಗುವಂಥ ಶುಭ ಕಾರ್ಯಗಳನ್ನು, ಶುಭ ವ್ಯವಹಾರಗಳನ್ನು, ನಮ್ಮ ಮೈಂಡ್ ಸೆಟ್ಟನ್ನು ಬಹಳವಾಗಿ ಹದಗೆಡಿಸುವಂತಹ ವಾತಾವರಣ ಅಲ್ಲಿ ಆ ರಾಶಿಯಿಂದ ಆಗುತ್ತೆ.
ಅದೇ ರೀತಿಯಾಗಿ ಕುಂಭರಾಶಿಗೂ ಇದೆ. ಕುಂಭರಾಶಿ ಹಠಮಾರಿತನ, ಅವರು ತುಂಬ ಕೋಪದಲ್ಲಿರ್ತಾರೆ, ತುಂಬ ಬೇಗ ಅಗ್ರೆಸಿವ್ ಆಗ್ತಾರೆ. ಜೊತೆಯಲ್ಲಿ ಅವ್ರಿಗೆ ತುಂಬ ಸ್ಟ್ರಿಕ್ಟ್ ವ್ಯಕ್ತಿಗಳಾಗಿರ್ತಾರೆ. ಅಂದರೆ ಒಂದು ಬಹಳವಾದಂತಹ ಜೀವನದ ಒಂದು ಒಂದೇ ಒಂದು ಮಾರ್ಗವನ್ನು ಹಾಕ್ಕೊಂಡಿರ್ತಾರೆ. ಅವರು ತುಂಬ ವೆರಿ ಸ್ಟ್ರಿಕ್ಟ್ ಮನುಷ್ಯ ಆಗಿರ್ತಾರೆ. ಅವ್ರಿಗೆ ಬಹಳವಾದಂತಹ ವ್ಯವಹಾರಗಳನ್ನು ಮಾಡ್ಕೊಂಡು ಹೋಗ್ತಿರ್ತಾರೆ, ಬಹಳ ನಿಷ್ಠುರವಾಗಿರ್ತಾರೆ, ಭಾಳ ಕಂಡೀಷನ್ ಆಗಿರ್ತಾರೆ. ಇವ್ರಿಗೇನಾಗುತ್ತೆ ಅಂತ ಅಂದರೆ ಆ ಜೊತೆಯಲ್ಲಿ ರವಿಗ್ರಹ ಏನಾದರೂ ಬಂದರೆ, ಈ ಕುಂಭರಾಶಿ ಜೊತೆಯಲ್ಲಿ ಶನಿಗ್ರಹ ಬಂದರೆ, ರವಿಗ್ರಹ ಬಂದರೆ, ಶನಿಯ ಜೊತೆಯಲ್ಲಿ ರವಿಗ್ರಹ ಸೇರಿಕೊಂಡ್ರೆ, ಅಥವಾ ರವಿ ಇರುವಂತಹ ಜಾಗದಲ್ಲಿ ಶನಿಯೇ ಹೋಗಿ ಕೂತ್ಕೊಂಡಾಗ ಅಲ್ಲಾಗುವಂಥ ಕಲಹಗಳು ಸೃಷ್ಟಿಯಾಗುತ್ತೆ, ವ್ಯವಹಾರಗಳು ಕೆಡುತ್ತೆ, ನಿಮ್ಮ ಅಂದುಕೊಂಡಂಥದ್ದು ಎಲ್ಲವೂ ಸಹ ಉಲ್ಟ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಅಂದರೆ, ಕೆಲವೇ ಕೆಲವು ದಿನಗಳ ಕಾಲ ಮಾತ್ರ ಇರುತ್ತೆ. ಆ ಸ್ಥಾನ ಪಲ್ಲಟವಾದ ನಂತರದಲ್ಲಿ ನೀವು ವ್ಯವಹಾರಗಳನ್ನು ಮಾಡಬೇಕು. ಎಲ್ಲ ಟೈಮ್ನಲ್ಲೂ ದೇವಿ ಲಕ್ಷ್ಮಿ ಕೈ ಹಿಡಿಯೋದಿಲ್ಲ. ಗುರುಗಳೇ ನೀವು ಹೇಳಿದ್ರಿ ರಾಶಿಯವರಿಗೆ ಕೈ ಹಿಡಿಯುತ್ತೆ, ಒಳ್ಳೆ ಅದೃಷ್ಟವಾಗ್ಬಿಡ್ತಾರೆ, ಒಳ್ಳೆ ವ್ಯವಹಾರಗಳಾಗ್ಬಿಡುತ್ತೆ. ಎಲ್ಲ ಟೈಮ್ನಲ್ಲೂ ಆಗೋದಿಲ್ಲ. ಅದಕ್ಕೆ ಆದಂತಹ ಒಂದು ಸಮಯಗಳು ಬೇಕು. ಆ ಸಮಯಕ್ಕೋಸ್ಕರವಾಗಿ ನಾವು ವೆಯ್ಟ್ ಮಾಡಬೇಕು, ಕಾಯಬೇಕಾಗ್ತದೆ. ನಾನು ಹಂಗಂತಾರೆ, ಈಗ ಶನಿ ಸಾಡೆ ಸಾತ್ ನಡೀತಿರುವಂತಹ ಕುಂಭರಾಶಿನಲ್ಲಿ ಎಲ್ಲಿ ಗುರುಗಳೇ ನೀವು ಹೇಳಿದ್ರಿ ನಮಗೆ ಅದೃಷ್ಟ ಬರಲೇ ಇಲ್ಲ ಅಂತ ಅಂದರೆ, ಕುಂಭರಾಶಿ ನಡೀತಿರುವಂಥ ಸಾಡೆ ಸಾತ್ ಶನಿ ಇದೆ, ಶನಿಯ ಜೊತೆಲಿ ರವಿ ಅಲೆ ಬಂದು ಹೋಗಿದ್ದಾನೆ, ಈಗ ನಿಮ್ಗೆ ಸಕ್ಸಸ್ ಹೆಂಗೆ ಸಿಗುತ್ತೆ? ಅದಕ್ಕೆ ಆದಂತಹ ಸಮಯವನ್ನು ಭಗವಂತನ ನಿರ್ಧರಿಸ್ಬಿಟ್ಟಿರ್ತಾನೆ. ಆ ಸಮಯಕ್ಕೋಸ್ಕರವಾಗಿ ಕಾಯ್ತಾ ಇರ್ಬೇಕು ನಾವು. ಆ ಸಮಯದಲ್ಲಿ ವ್ಯವಹಾರಗಳನ್ನು ಮಾಡಬೇಕು. ಅದನ್ನು ಬಿಟ್ಟರೆ ಎಲ್ಲ ಟೈಮ್ನಲ್ಲೂ ವ್ಯವಹಾರ ಮಾಡಿ ಮಾಡೋಕ್ಕಾಗೋದಿಲ್ಲ. ನಾವು ಊಟಗಳಿಗೆ ಊಟವನ್ನು ಮಾಡಬೇಕಾದ್ರೆ ಒಂದು ಸಮಯವನ್ನು ತೆಗೆದುಕೊಳ್ತೀವಿ. ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ, ಮಧ್ಯಾಹ್ನ ಒಂದೂವರೆಗೆ, ಸಾಯಂಕಾಲ ಹಿಂಗೆ ಊಟ ಮಾಡ್ಕೊಂಡು ಟೈಮ್ ಇದೆಯಲ್ಲ, ಹಂಗೆ ವ್ಯವಹಾರಗಳಿಗೂ ಒಂದು ಸಮಯಗಳು ಬರುತ್ತೆ. ಎಲ್ಲ ಸಮಯದಲ್ಲೂ ಎಲ್ಲ ದಿನಗಳಲ್ಲೂ ವ್ಯವಹಾರಗಳನ್ನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಆದಂತಹ ನಿರ್ದಿಷ್ಟವಾದಂತಹ ಗ್ರಹಗಳ ಸ್ಥಾನ ಪಲ್ಲಟಗಳನ್ನು ನಾವು ಅದನ್ನು ಕಾಯಲೇಬೇಕಾಗ್ತದೆ. ನಾನು ಹೇಳುವಂಥದ್ದು, ಇಂಥ ರಾಶಿಯವರು ಆದಷ್ಟು ಸಹ ಇವರಿಗೆ ಅದೃಷ್ಟ ಲಕ್ಷ್ಮಿ ಕೈ ಹಿಡಿತಾ ಇರ್ತಾಳೆ. ಇಂಥ ರಾಶಿಯವರು ಆದಷ್ಟು ಜೀವನದಲ್ಲಿ ಒಂದು ಮಟ್ಟದ ಬೆಳವಣಿಗೆಯನ್ನು ನೋಡ್ತಾ ಹೋಗ್ತಿರ್ತಾರೆ. ಅದೇ ರಾಶಿ ನಾನು ಹೇಳುವಂಥದ್ದು mituna ರಾಶಿ ಆ್ಯಂಡ್ ಧನುಸ್ ರಾಶಿ ಆ್ಯಂಡ್ kumbha ರಾಶಿ. ಈ ರಾಶಿಯವರು ತುಂಬ ಅದೃಷ್ಟಶಾಲಿಗಳಾಗಿ ಜನನವನ್ನು ತಾಳಿರ್ತೀರಿ. ಇನ್ನೂ ಕೆಲವು ರಾಶಿಗಳ ಜನನವನ್ನು ತಾಳಿರ್ತಾರೆ, ಇಲ್ಲ ಅಂತಲ್ಲ. ಈ ರಾಶಿಯವರ ಮೈಂಡ್ಸೆಟ್ ತುಂಬ ಚೆನ್ನಾಗಿರುತ್ತೆ. ಈ ರಾಶಿಯವರ ಬೆಳವಣಿಗೆ ಮತ್ತು ಆಲೋಚನಾ ಶಕ್ತಿ ಆಲೋಚನಾ ಶಕ್ತಿ ಪಕ್ಕದ ರಾಶಿಗಿಂತಲೂ ವಿಭಿನ್ನ, ಪಕ್ಕದ ರಾಶಿಯವರಿಗಿಂತಲೂ ಸಹ ಉನ್ನತವಾಗಿರುವಂತಹ ರಾಶಿಗಳು ಇವರಾಗಿರ್ತಾರೆ ಅಂತ ಹೇಳ್ತಾ, ನಾನು ಆಗಲೇ ಹೇಳ್ದಂಗೆ ವಿಚಾರಗಳು ಬೇಕು ಅಂತಂದರೆ, ಸಂಪೂರ್ಣವಾದಂಥ ವಿಚಾರಗಳು ಬೇಕು ಅಂತಂದರೆ ಭೇಟಿ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ನಮಸ್ಕಾರ.